ಪ್ರಶ್ನೆಗಳಿಗೂ ಕೂಡ kn rajanna ಅವರೇ ಉತ್ತರ ಕೊಡಬೇಕಿದೆ. ಸಿಎಂ ಸಿದ್ದರಾಮಯ್ಯ ಅವರನ್ನ ಭೇಟಿ ಮಾಡೋದಕ್ಕೆ ಅಂತ ಆಗಮಿಸಿದ್ದಾರೆ ಸಚಿವ ರಾಜಣ್ಣ. ವಿಧಾನಸೌಧಕ್ಕೆ ಆಗಮಿಸಿದ್ದಾರೆ ರಾಜಣ್ಣ. ಸಿಎಂ ಭೇಟಿ ಬಳಿಕಾನೇ ಸ್ಪಷ್ಟನೆ ಸಿಗುತ್ತೆ. ಸ್ಪಷ್ಟವಾದಂತ ಮಾಹಿತಿ ಅವರ ಬಾಯಿಂದಲೇ ಹೊರಗೆ ಬರ್ಬೇಕಿದೆ. ಇವೆಲ್ಲ ಗೊಂದಲಗಳಿಗೂ ಕೂಡ ಉತ್ತರ ಸಿಗ್ಬೇಕಿದೆ. ವಿಧಾನಸೌಧಕ್ಕೆ ಈಗ kn rajanna ಅವರು ಆಗಮಿಸಿದ್ದಾರೆ. ನಿಜಕ್ಕೂ ಅವರು ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು ಅನ್ನುವಂತ ಒಂದು ಸಂದೇಶ ಹೈಕಮಾಂಡ್ನಿಂದ ಬಂದಿದ್ಯಾ? ಅವರೀಗ ಸದ್ಯಕ್ಕೆ ಯಾವುದೇ ಪ್ರತಿಕ್ರಿಯೆ ಕೊಟ್ಟಿಲ್ಲ. ನಾನು ಸಿಎಂ ಸಿದ್ದರಾಮಯ್ಯನವ್ರನ್ನ ಭೇಟಿ ಮಾಡ್ತೀನಿ, ತದನಂತರದಲ್ಲಿ ಹೇಳ್ತೀನಿ ಅಂತ ಮಾತನಾಡಿರೋದು ಅಷ್ಟೇ. ಹಾಗಾಗಿ ಅವರ ಪ್ರತಿಕ್ರಿಯೆ ಈ ವಿಚಾರದಲ್ಲಿ ಬಹಳ ಮುಖ್ಯ. ಅವ್ರೇನ್ ಹೇಳ್ತಾರೆ ಅನ್ನೋದು ನಿಜಕ್ಕೂ ಹೈಕಮಾಂಡ್ ಅವರಿಗೆ ಸಂದೇಶ ಕೊಟ್ಟಿದ್ಯಾ? ಮೊದಲಿಂದಾನೂ ಕೂಡ ಸೆಪ್ಟೆಂಬರ್ನಲ್ಲಿ ಕ್ರಾಂತಿ ಆಗುತ್ತೆ ಅನ್ನುವಂತ ಒಂದು ಹೇಳಿಕೆ ಕೊಡೋದ್ರ ಮೂಲಕ ಪಕ್ಷದಲ್ಲಿ ಒಂದಷ್ಟು ಗೊಂದಲಗಳು ಕ್ರಿಯೇಟ್ ಆಗೋದಕ್ಕೂ ಕಾರಣ ಆಗಿದ್ರು ಸಚಿವ ರಾಜಣ್ಣ. ಆಗ್ಲೂ ಕೂಡ ಈ ರೀತಿ ಬಹಿರಂಗವಾಗಿ ಯಾರು ಹೇಳಿಕೆ ಕೊಡಬೇಡಿ ಅಂತ ಸಿಎಂ ಸಿದ್ದರಾಮಯ್ಯ ಹೇಳಿದ್ರು. ಅವರಿಗೂ ಕೂಡ ಹೈಕಮಾಂಡ್ನಿಂದ ಸೂಚನೆ ಬಂದಿತ್ತು, ಈ ರೀತಿ ಹೇಳಿಕೆ ಕೊಡದೇ ಇರೋ ರೀತಿಯಾಗಿ ಬಾಯಿ ಮುಚ್ಚಿಸಿ ಅಂತ.